ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ದ್ರೋಣನ ಪರಾಕ್ರಮವನ್ನು ಕೇಳಿ ದುರ್ಯೋಧನನು ಮಹತ್ತಾದ ಸಂತೋಷದಿಂದ ಕರ್ಣನೊಡನೆ ದ್ರೋಣನನ್ನು ಪ್ರಶಂಸಿಸಿ ಭೀಮಾದಿಗಳನ್ನು ಅವಹೇಳನ ಮಾಡಿದುದು. ಆಗ ಕರ್ಣನು ಭೀಮನ ಪರಾಕ್ರಮವನ್ನು ದುರ್ಯೋಧನನಿಗೆ ತಿಳಿಸಿ ಭೀಮಾರ್ಜುನರನ್ನು ಹಾಗೆ ತಿಳಿಯಬಾರದೆಂದು ಹೇಳಿದುದು ಎಂಬ ಇಪ್ಪತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು ಸಂಜಯನನ್ನು ಕುರಿತು, ಸಂಜಯ, ಆ ಯುದ್ಧದಲ್ಲಿ ದ್ರೋಣನಿಂದ ಪಾಂಚಾಲರು ಪಾಂಡವರು ಪರಾಜಿತರಾದ ಮೇಲೆ ಮುಂದೆ ನಡೆದುದೇನು? ಕ್ಷತ್ರಿಯರಿಗೆ ಯಶಸ್ಕರವಾದ ಮತ್ತು ಕುತ್ಸಿತರಿಗೆ ಸೇವ್ಯವಲ್ಲದ ಬುದ್ಧಿಯಿಂದ ಪಾಂಡವರಲ್ಲಿ ಯಾವನಾದರೂ ಮುಂದೆ ಬಂದು ಆ ದ್ರೋಣನನ್ನು ಎದುರಿಸಿದನೆ? ಹೀಗೆ ಅನೇಕರು ಯುದ್ಧದಲ್ಲಿ ಪರಾಜಿತರಾಗಿ ಹೋದಾಗ ಧೈರ್ಯದಿಂದ ಯಾವನು ಮುಂದೆ ಬಂದು ಶತ್ರುವನ್ನು ಎದುರಿಸುವನೋ ಅವನೇ ವೀರರಲ್ಲಿ ಉತ್ತಮನು. ಆಹಾ, ನಿದ್ರೆಯಿಂದೆದ್ದ ಹುಲಿಯಂತೆಯೂ ಮದವೇರಿದ ಆನೆಯಂತೆಯೂ ಯುದ್ಧದಲ್ಲಿ ಯಾರಿಗೂ ತಡೆಯಲಸಾಧ್ಯನಾದ ಆ ದ್ರೋಣನನ್ನು ಎದುರಿಸಲು ಪೌರುಷವುಳ್ಳವನು ಒಬ್ಬನಾದರೂ ಇರಲಿಲ್ಲವೇ? ಆ ದ್ರೋಣನು ಯುದ್ಧದಲ್ಲಿ ಪ್ರಾಣಗಳನ್ನಾದರೂ ಬಿಡಲು ಸಿದ್ಧನಾದವನು, ವಿಚಿತ್ರವಾಗಿ ಯುದ್ಧ ಮಾಡತಕ್ಕವನು, ಮಹಾಧನುರ್ಧರನು, ಪುರುಷ ವ್ಯಾಘ್ರನು, ಶತ್ರು ಭಯಂಕರನು, ಕೃತಜ್ಞನು, ಸತ್ಯ ನಿರತನು, ದುರ್ಯೋಧನನಿಗೆ ಯಾವಾಗಲೂ ಹಿತವನ್ನೇ ಕೋರತಕ್ಕವನು. ಅಂತಹ ಶೂರಾಗ್ರಣಿಯಾದ ಭರದ್ವಾಜನನ್ನು ಎದುರಿಸಲು ಹಿಂತಿರುಗಿ ಬಂದ ಶೂರರಾರು? ಅದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಸಂಜಯನು, ಮಹಾರಾಜ ಹೇಳು, ದ್ರೋಣನ ಬಾಣಗಳನ್ನು ತಡೆಯಲಾರದೆ ಪಾಂಚಾಲ, ಪಾಂಜವ, ಮತ್ಸ್ಯ, ಸೃಂಜಯ, ಚೇದಿ, ಕೇಕಯ ವೀರರೆಲ್ಲ ರಣರಂಗದಿಂದ ಚದುರಿ ಹೋದರು. ಪ್ರವಾಹ ವೇಗದಿಂದ ಸಿಕ್ಕಿದ ಕಡೆಗೆ ಸಾಗಿಸಲ್ಪಡುವ ದೋಣಿಗಳಂತೆ ದ್ರೋಣನ ಬಾಣವೇಗದಿಂದ ಶತ್ರುಪಕ್ಷದ ಸೈನಿಕರೆಲ್ಲ ದಿಕ್ಕು ದಿಕ್ಕಿಗೆ ತೂರಿಸಲ್ಪಟ್ಟರು. ಆಗ ಕೌರವರು ಸಿಂಹನಾದಗಳಿಂದಲೂ ವಾದ್ಯ ಧ್ವನಿಗಳಿಂದಲೂ ತಮ್ಮ ಜನೋತ್ಸ ಜಯೋತ್ಸಾಹಗಳನ್ನು ತೋರಿಸುತ್ತಾ ಪಾಂಡವರ ರಥ, ಗಜ, ತುರಗ, ಪದಾತಿಗಳನ್ನೆಲ್ಲ ಸುತ್ತಲೂ ಮುತ್ತಿಕೊಂಡು ಬಡಿಯುತ್ತಿದ್ದರು. ಕೌರವ ಸೇನಾ ಮಧ್ಯದಲ್ಲಿ ಇದನ್ನೆಲ್ಲ ನೋಡುತ್ತಿದ್ದ ನಿನ್ನ ಮಗನಾದ ದುರ್ಯೋಧನನು ಸಂತೋಷದಿಂದ ನಗುತ್ತಾ ಸಮೀಪದಲ್ಲಿದ್ದ ಕರ್ಣನನ್ನು ನೋಡಿ ಹೀಗೆಂದನು: ಮಿತ್ರ ಕರ್ಣ, ಆ ಪಾಂಡವರ ಮತ್ತು ಪಾಂಚಾಲರ ಅವಸ್ಥೆಯನ್ನು ನೋಡಿದೆಯಾ? ದೃಢ ಧನುರ್ಧಾರಿಯಾದ ಆ ದ್ರೋಣನನ್ನು ಕಂಡು ಅವರೆಲ್ಲರೂ ಸಿಂಹವನ್ನು ಕಂಡ ಕಾಡು ಮೃಗಗಳಂತೆ ಪಲಾಯನ ಮಾಡಿದರು. ಇನ್ನು ಅವರಲ್ಲಿ ಯಾರು ದ್ರೋಣನ ಪೆಟ್ಟುಗಳನ್ನು ತಡೆಯುವ ಹಾಗಿಲ್ಲ.
ತಿರುಗಿ ಅವರಲ್ಲಿ ಯಾರೂ ಯುದ್ಧಕ್ಕೆ ತಲೆಯೆಕ್ಕಲಾರರೆಂದೇ ನನಗೆ ತೋರುವುದು. ಬಿರುಗಾಳಿಯಿಂದ ಮುರಿಯಲ್ಪಟ್ಟ ಮರಗಳಂತೆ ಅವರೆಲ್ಲರೂ ಭಂಗ ಹೊಂದಿ ತಲೆ ತಪ್ಪಿಸಿಕೊಂಡು ಹೋದರು. ದ್ರೋಣನ ಬಾಣಗಳಿಗೆ ಬೆದರಿ ಅವರು ನಾನಾ ದಿಕ್ಕಿಗೆ ಚದರಿ ಹಿಂದು ಮುಂದು ತೋರದೆ ಓಡುತ್ತಿರುವರು. ಆನೆಗಳನ್ನು ಹಿಡಿಯುವುದಕ್ಕಾಗಿ ಸುತ್ತಲೂ ಬೆಂಕಿಯನ್ನೊಟ್ಟುವಂತೆ ನಮ್ಮ ಕುರುವೀರರು ದ್ರೋಣನೊಡನೆ ಸೇರಿ ಅವರನ್ನು ಸುತ್ತಲೂ ಆವರಿಸಿಕೊಂಡು ಹೊಡೆಯುತ್ತಿರುವರು ನೋಡು. ದ್ರೋಣನ ಬಾಣಗಳು ಜೇನು ಹುಳುಗಳಂತೆ ಹುಳುಗಳಂತೆ ಮುತ್ತಿರುವವು. ಒಬ್ಬರ ಮೈಯಲ್ಲಿ ಒಬ್ಬರು ಹುದುಕಿಕೊಂಡು ಅವರೆಲ್ಲರೂ ಹೇಗೆ ಓಡುತ್ತಿರುವರೋ ನೋಡು. ಕರ್ಣ, ಅದು ಹಾಗಿರಲಿ, ಆ ಭೀಮನ ಅವಸ್ಥೆಯನ್ನು ನೋಡಿದೆಯಾ? ಪಾಂಡವ ಸೃಂಜಯ ವೀರರೆಲ್ಲರೂ ತನ್ನನ್ನು ಕೈಬಿಟ್ಟು ಹೋದುದರಿಂದ ಅವನು ದಿಕ್ಕಿಲ್ಲದಂತಾಗಿ ನಮ್ಮ ಯೋಧರ ನಡುವೆ ಸಿಕ್ಕಿಬಿದ್ದಿರುವುದನ್ನು ನೋಡು. ಭೀಮನ ಈ ದುರವಸ್ಥೆಯು ನನ್ನ ಮನಸ್ಸನ್ನು ಎಷ್ಟು ಆನಂದಗೊಳಿಸುತ್ತಿದೆ. ದುರ್ಬುದ್ಧಿಯುಳ್ಳ ಆತನು ಇನ್ನು ತನ್ನ ರಾಜ್ಯದಲ್ಲಿಯೂ ಪ್ರಾಣದಲ್ಲಿಯೂ ನಿರಾಶನಾಗುವನು. ಲೋಕವೆಲ್ಲವೂ ದ್ರೋಣಮಯವಾಗಿರುವಂತೆಯೇ ತಿಳಿದು ಭಯದಿಂದ ತತ್ತರಿಸುತ್ತಿರುವನು ಎಂದನು. ಅದಕ್ಕೆ ಕರ್ಣನು, ದುರ್ಯೋಧನ, ನೀನು ಹಾಗೆ ತಿಳಿಯಬಾರದು. ಮಹಾಬಾಹುವಾದ ಆ ಭೀಮನು ತಾನು ಬದುಕಿರುವವರೆಗೆ ಯುದ್ಧವನ್ನು ಬಿಟ್ಟು ಹೋಗಲಾರನು. ಈಗಿನ ನಮ್ಮ ಸೈನ್ಯದ ಅಟ್ಟಹಾಸದ ಕೂಗುಗಳನ್ನು ಅವನು ಸಹಿಸಿಕೊಂಡಿರಲಾರನು. ಪಾಂಡವರು ಯುದ್ಧದಲ್ಲಿ ನಮಗೆ ಸೋತು ಹೋಗಲಾರರೆಂದೇ ನನಗೆ ತೋರುತ್ತಿದೆ. ಅವರು ಮಹಾಶೂರರು, ಬಲಾಢ್ಯರು, ಶಸ್ತ್ರಾಸ್ತ್ರಗಳಲ್ಲಿ ನಿಪುಣರು, ಯುದ್ಧದಲ್ಲಿ ಹೆಮ್ಮೆಗೊಂಡವರು. ಅಂತಹವರನ್ನು ನೀನು ವಿಷಪ್ರಯೋಗ, ಅಗ್ನಿದಾಹ, ಜೂಜು, ವನವಾಸವೇ ಮೊದಲಾದ ಅನೇಕ ಕಷ್ಟಗಳಿಗೆ ಗುರಿ ಮಾಡಿರುವೆ. ಈ ಅಪರಾಧಗಳನ್ನೆಲ್ಲ ಅವರು ನೆನೆಸಿಕೊಂಡರೆ ಯುದ್ಧವನ್ನು ಬಿಟ್ಟು ಹೋಗಲಾರರೆಂದೇ ನನಗೆ ತೋರಿದೆ. ಆ ಭೀಮನು ಅಮಿತ ಪರಾಕ್ರಮವುಳ್ಳವನು. ಅವನು ಹಿಂತಿರುಗಿ ಬಂದರೆ ನಮ್ಮ ಕಡೆಯ ರಥಿಕ ಶ್ರೇಷ್ಠರನ್ನೆಲ್ಲ ಹುಡುಕಿ ಹುಡುಕಿ ಕೊಂದು ತೀರಿಸಿಬಿಡುವನು. ಅವನು ಕತ್ತಿಯಿಂದಲೋ ಧನುಸ್ಸಿನಿಂದಲೋ ಶಕ್ತಿಯಿಂದಲೋ ಚತುರಂಗಗಳಿಂದಲೋ ಉಪ್ಪಿನ ದಂಡಗಳಿಂದಲೋ ಹೇಗೆ ಬೇಕಾದರೂ ನಮ್ಮ ಸೈನ್ಯಗಳನ್ನು ಗುಂಪು ಗುಂಪಾಗಿ ಬಡಿದು ಕೆಡಹುವನು. ಅಲ್ಲದೆ ಸಾತ್ಯಕಿ ಮೊದಲಾದ ಮಹಾರಥಿಕರು ಅವನಿಗೆ ಬೆಂಬಲವಾಗಿರುವರು. ಪಾಂಚಾಲರು, ಕೇಕಯರು, ಮಾತ್ಸ್ಯರು ಇವರೆಲ್ಲರಿಗೆ ಮೇಲೆ ಪಾಂಡವರು ಇವರೆಲ್ಲರೂ ಮಹಾಬಲಾಢ್ಯರು, ಅತಿ ಪರಾಕ್ರಮಿಗಳು ಮತ್ತು ಮಹಾರಥರು. ಕೋಪಾವಿಷ್ಟನಾದ ಭೀಮನಿಂದ ಇವರೆಲ್ಲರೂ ಉತ್ತೇಜಿತರಾಗಿ ನಮ್ಮ ಸೈನ್ಯಗಳನ್ನೆಲ್ಲ ಕೊಂದರು. ದ್ರೋಣನನ್ನು ನಾನಾ ಕಡೆಯಿಂದ ಮುತ್ತುವರು. ಭೀಮನನ್ನು ರಕ್ಷಿಸುವುದಕ್ಕಾಗಿ ಅವರೆಲ್ಲರೂ ಒಂದಾಗಿ ಸೇರಿ ಮೇಘಗಳು ಸೂರ್ಯನನ್ನು ಹೇಗೋ ಹಾಗೆ ದ್ರೋಣನನ್ನು ಮುತ್ತುವರು. ಕೃಷ್ಣನಿಗೆ ಬಂಧುಗಳಾದ ಯಾದವರು, ಪಾಂಡವರು ಇತರ ರಾಜರೊಡನೆ ಸೇರಿ ನಮ್ಮ ಸೈನ್ಯಗಳನ್ನೆಲ್ಲ ಧ್ವಂಸ ಮಾಡುವರು. ಅವರಲ್ಲಿ ಒಬ್ಬೊಬ್ಬರು ಅಪಜಯಕ್ಕೆ ಬಹಳವಾಗಿ ನಾಚತಕ್ಕವರು, ಶತ್ರುವಧದಲ್ಲಿ ನಿಪುಣರು, ಶುಭ ಲಕ್ಷಣವುಳ್ಳವರು. ಇಂತಹ ಅನೇಕ ರಾಜರು ಪಾಂಡವರ ಕಡೆಯಲ್ಲಿ ಸೇರಿರುವರು. ದುರ್ಯೋಧನ, ಸಾಕ್ಷಾನ್ ನಾರಾಯಣನನ್ನೇ ತಮ್ಮ ರಕ್ಷಕರನ್ನಾಗಿಟ್ಟುಕೊಂಡು ಬ ತಮ್ಮ ರಕ್ಷಕನನ್ನಾಗಿ ಇಟ್ಟುಕೊಂಡಿರುವ ಆ ಪಾಂಡವರನ್ನು ನೀನು ಹೀಗೆ ಅಲಕ್ಷ್ಯವಾಗಿ ತಿಳಿಯಬಾರದು. ದ್ರೋಣನು ಎಷ್ಟೇ ಪರಾಕ್ರಮಶಾಲಿಯಾಗಿದ್ದರೇನು, ಸಾಯುವುದಕ್ಕಾಗಿ ದೀಪದ ಮೇಲೆ ಬಂದು ಬೀಳುವ ಶಲಭಗಳು ಒಂದಾಗಿ ಸೇರಿ ಕೆಲವು ವೇಳೆ ಆ ದೀಪವನ್ನೇ ನಂದಿಸಿಬಿಡುವುದಲ್ಲವೇ? ಅದರಂತೆ ಪಾಂಡವರು ಒಂದಾಗಿ ಸೇರಿ ಬಂದು ಆ ದ್ರೋಣನನ್ನು ತೀರಿಸಿಬಿಡುವರು. ಈಗ ನಾವು ನಿಯತ ವ್ರತನಾದ ಆ ದ್ರೋಣನನ್ನು ಎಚ್ಚರದಿಂದ ಕಾಪಾಡಿಕೊಳ್ಳಬೇಕು. ಅವರೇನೋ ಅಸ್ತ್ರಜ್ಞರು, ನಮ್ಮ ಸೈನ್ಯಗಳನ್ನೆಲ್ಲ ಎದುರಿಸಬಲ್ಲವರು. ಈಗ ನೀನು ದ್ರೋಣನ ಮೇಲೆ ಹೊರಿಸಿರುವ ಕಾರ್ಯಭಾರವು ಮಹತ್ತಾದುದು. ಆದುದರಿಂದ ಈಗ ನಾವೆಲ್ಲರೂ ಸೇರಿ ಆದಷ್ಟು ಬೇಗ ದ್ರೋಣನಿಗೆ ಬೆಂಬಲವಾಗಿ ಹೋಗಬೇಕು. ತೋಳಗಳೆಲ್ಲವೂ ಸೇರಿ ದೊಡ್ಡ ಆನೆಯನ್ನು ಕೊಲ್ಲುವಂತೆ ಆ ಪಾಂಡವರು ಗುಂಪಾಗಿ ಬಂದು ಆ ದ್ರೋಣನನ್ನು ಕೊಲ್ಲುವ ಮೊದಲೇ ನಾವು ಹೋಗಿ ಅವರನ್ನು ತಡೆಯಬೇಕು ಎಂದನು. ಕರ್ಣನು ಹೇಳಿದ ಈ ಮಾತು ದುರ್ಯೋಧನನಿಗೆ ಯುಕ್ತವೆಂದು ತೋರಿತು. ಒಡನೆ ಅವನು ತನ್ನ ತಮ್ಮಂದಿರನ್ನೆಲ್ಲ ಸೇರಿಸಿಕೊಂಡು ದ್ರೋಣನಿದ್ದ ಸ್ಥಳಕ್ಕೆ ಬಂದನು. ಇಷ್ಟರಲ್ಲಿಯೇ ದ್ರೋಣನನ್ನು ಕೊಲ್ಲಬೇಕೆಂದು ಒಟ್ಟುಗೂಡಿ ಬಂದ ಪಾಂಡವ ಸೈನಿಕರ ಕೋಲಾಹಲವು ಮೇಲೆ ಮೇಲೆ ಪ್ರಬಲವಾಗಿದ್ದಿತು. ಓಡಿಹೋದ ಸೈನಿಕರೆಲ್ಲ ತಮ್ಮ ಆನೆ, ಕುದುರೆ ಮೊದಲಾದ ವಾಹನಗಳೊಡನೆ ಹಿಂತಿರುಗಿ ಬಂದರು ಎಂದನು. ಇದು ಇಪ್ಪತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಿಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.